ಹಾಯ್ ಎಲ್ಲರಿಗೂ, ಇದು ಜಾಮೂನ್ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಜಾಮೂನ್ನ ಯಾವ ಥರ ಸ್ಮೂತಾಗಿ ಸಾಫ್ಟಾಗಿ ಕ್ರ್ಯಾಕ್ ಬರದೆ ಬೇಕ್ರಿಯಲ್ಲೇ ಸಿಗೋ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು M T R jamun packet ತರಿಸಿದೆ. ಇದನ್ನು ನಾವು ಯಾವ ಕಪ್ಪು ಮೆಜರ್ಮೆಂಟಲ್ಲಿ ತಗೋತೀವೋ ಅದೇ ಕಪ್ಪಲ್ಲಿ ಸಕ್ಕರೆ ಮತ್ತು ಹಾಲು, ನೀರು ಮೂರನ್ನು ತಗೋಬೇಕಾಗುತ್ತೆ. ಇವಾಗ ಎಷ್ಟು ಕಪ್ ಅಳತೆ ತಗೋತಿದ್ದೀನಿ ನಾನು ಅಂದರೆ ಒಂದು ಮೂರು ಕಪ್ಪಿಂದ ಮೂರುವರೆ ಕಪ್ಪಷ್ಟು ಪೌಡರ್ ತಗೋತಿದ್ದೀನಿ. ಸೇಮ್ ಇದೇ ಕಪ್ಪಲ್ಲಿ ಸ್ವಲ್ಪ ಕ್ವಾಂಟಿಟಿ ಸ್ವೀಟ್ ಜಾಸ್ತಿ ಬೇಕು ನಿಮಗೆ ಅಂದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ತಗೊಳ್ಳಿ. ಇದಕ್ಕೆ ಕಾಯಿಸಿ ಆರಿಸಿರುವಂಥ ಹಾಲನ್ನ ನಾನು ಆ್ಯಡ್ ಮಾಡ್ಕೋತೀನಿ. ಇವಾಗ ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಸ್ವಲ್ಪ ಮೈದಾ ಆ್ಯಡ್ ಮಾಡ್ತಿದ್ದೀನಿ. ಇದಕ್ಕೆ ಇದೇನೇ ಟಿಪ್ಸು, ಸ್ಮೂತಾಗಿ ಜಾಮೂನು ಕ್ರ್ಯಾಕ್ ಆಗಬಾರ್ದು ಅಂದರೆ ನಾವು ಸ್ವಲ್ಪ ಮೈದಾನ ಆ್ಯಡ್ ಮಾಡ್ಕೋಬೇಕು. ಕಾಯಿಸಿ ಆರಿಸಿರೋಂಥ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಸೇರಿಸ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸಾಫ್ಟಾಗಿ ಬರಬೇಕು ಹಿಟ್ಟು ಕಲಸಿದ್ರೆ ಆ ಥರ. ಜಾಮೂನ್ ಮನೆಯಲ್ಲೇ ಮಾಡೋದ್ರಿಂದ ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಜಾಮೂನ್ ಕ್ವಾಂಟಿಟಿನೂ ಜಾಸ್ತಿನೇ ಇರುತ್ತೆ. ಆದರೆ ಅದು ಕ್ರ್ಯಾಕ್ ಆಗುತ್ತೆ, ಒಡೆಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ಮನೇಲಿ ಮಾಡೋಕ್ಕೋಗಲ್ಲ. ಈ ಥರ ಸಾಫ್ಟಾಗಿ ಅದು ಟೆಕ್ಸ್ಚರ್ ನೋಡಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ. ಈ ಥರ ಸಾಫ್ಟಾಗಿ ಕಲಿಸ್ಕೊಳ್ಳಿ. ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ಪಾಕ ರೆಡಿ ಮಾಡ್ಕೊಳ್ಳೋಣ. ನಾವು ಯಾವ ಕ್ವಾಂಟಿಟಿಯಲ್ಲಿ ಸ ಪೌಡರ್ ತಗೊಂಡಿದ್ದೆ ಜಾಮೂನ್ ಪೌಡರು ಸೇಮ್ ಅದೇ ಕ್ವಾಂಟಿಟಿಯಲ್ಲಿ ಸಕ್ಕರೆ ತಗೊಳ್ಳೋಣ. ನಿಮಗೆ ಸ್ವೀಟು ಜಾಸ್ತಿ ಬೇಕು ಅನಿಸಿದ್ರೆ ಒಂದು ಒಂದು ಕಪ್ಪು ಜಾಸ್ತಿ ತಗೊಳ್ಳಿ, ಇಲ್ಲ ಸಾಕು ನಮಗೆ ಸೇಮ್ ಇರಲಿ ಅಂತಂದರೆ ಅಷ್ಟನ್ನೇ ತಗೊಳ್ಳಿ. ತುಂಬ ಚೆನ್ನಾಗಿ ಮೃದುವಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಮನೆಯಲ್ಲಿ ಮಾಡ್ತಾಯಿರ್ತೀವಿ ಸಣ್ಣ ಪುಟ್ಟ ಬರ್ತಡೇ ಮನೆಯಲ್ಲಿ ಯಾರ್ದಾದ್ರೂ ಇರ್ಬೇಕಾದ್ರೆ ಮನೆಯಲ್ಲೇ ಏನಾದರೂ ಸ್ವೀಟ್ ಮಾಡಬೇಕು, ಅವ್ರಿಗೇನಾದರೂ ಸರ್ಪ್ರೈಸ್ ಕೊಡಬೇಕು ಅಂತ ಅನ್ನಿಸ್ದಾಗೆಲ್ಲ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು. ಒಂದು ಹಾಫ್ ಆನ್ ಅವರಲ್ಲಿ ಇದು ಈಸಿಯಾಗಿ ಮಾಡ್ಕೋಬೋದು ಜಾಮೂನ್ನ. ಇವಾಗ ಸಕ್ಕರೆ ಎಲ್ಲ ಹಾಕ್ಕೊಂಡಿದ್ದೀನಿ ಸೇಮ್ ಕಪ್ಪಲ್ಲಿ. ನಾವೇನು ಸಕ್ಕರೆ ತೊಗೊಂಡಿದ್ದೀವಿ ಸೇಮ್ ಕ್ವಾಂಟಿಟಿಯಲ್ಲಿ ನೀರನ್ನು ಸೇರಿಸ್ಕೊಳ್ಳಿ. ಸೇಮ್ ನಾವೇನು ತೊಗೊಂಡಿದ್ದೀವಿ, ನಾನು ಇವಾಗ ನೀರನ್ನು ಸೇರಿಸ್ತಾ ಇದ್ದೀನಿ. ತುಂಬ ಈಸಿ ಇದು ಮಾಡೋಕ್ಕೆ ಮತ್ತು ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ಥರ ನೋಡಿ, ನಾನು ಯಾವ ಕಪ್ಪಲ್ಲಿ ತೊಗೊಂಡಿದ್ದೀನಿ ಸೇಮ್ ಅದೇ ಕಪ್ಪಲ್ಲಿ ನೀರು ಹಾಕ್ಕೊತಿದ್ದೀನಿ. ಇವಾಗ ಒಂದು ಸಲ ಅದನ್ನು ಸಕ್ಕರೆನ ಮಿಕ್ಸ್ ಮಾಡಿ ಗ್ಯಾಸ್ ಆನ್ ಮಾಡಿ ಅದನ್ನು ಈ ಥರ ತಿರುಗಿಸ್ತಾ ಇರಿ. ಯಾಕೆಂದರೆ ನಾನು ಸ್ಟೀಲ್ ಪಾತ್ರೆಯಲ್ಲಿ ಇಟ್ಟಿರೋದ್ರಿಂದ ಅದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಅದನ್ನು ಈ ಥರ ತಿರುಗಿಸ್ತಾ ಇರ್ತೀನಿ.
ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ಏನಾದರೂ ವಾಯ್ಸಲ್ಲಿ ಅಥವಾ ವೀಡಿಯೋ ಎಡಿಟಿಂಗಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಇದು ನಂದು ಫಸ್ಟು ರೆಸಿಪಿ ಶೇರ್ ಮಾಡ್ತಿರೋ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಬೋದು. ಇವಾಗ ಇದು ತುಂಬ ಎಳೆ ಎಳೆ ಪಾಕ ಬರೋದೇನು ಬೇಡ, ಸುಮ್ಮನೆ ಹಂಗೆ ಟಚ್ ಮಾಡಿದ್ರೆ ಕೈಗೆ ಅಂಟಿದ್ರೆ ಸಾಕು, ಸಕ್ಕರೆ ಕರಗೋ ರೀತಿ ಇದ್ದರೆ ಸಾಕು. ಯಾವುದೇ ಥರ ಎಳೆ ಪಾಕ ಬರೋದಾಗಲಿ ಗಟ್ಟಿ ಪಾಕ ಮಾಡೋದಾಗಲಿ ಅದೆಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ನಾನು ಇದಕ್ಕೆ ಯಾವುದೇ ಥರ ನಿಂಬೆಹಣ್ಣು ಏನು ಬಳಸ್ತಿಲ್ಲ, ಮತ್ತು ಯಾವುದು ಫುಡ್ ಕಲರ್ ಏನು ಆ್ಯಡ್ ಮಾಡಿಲ್ಲ. ಇದಕ್ಕೆ ಒಂದು ಸ್ಪೂನಷ್ಟು ಹಾಲನ್ನ ಆ್ಯಡ್ ಮಾಡ್ತೀನಿ, ಒಂದು ಟೇಬಲ್ ಸ್ಪೂನಷ್ಟು ಹಾಲನ್ನ ಆ್ಯಡ್ ಮಾಡ್ತಿರ್ತೀನಿ. ಯಾಕೆಂದರೆ ಸಕ್ಕರೆಯಲ್ಲಿ ಏನಾದರೂ ಡಸ್ಟಿಂಗು ಆ ಥರ ಏನಾದ್ರು ಇದ್ದಿದ್ದರೆ ಅದು ಮೇಲ್ಗಡೆ ಬಂದ್ಬಿಡುತ್ತೆ, ಮತ್ತು ಅದು ಪಾಕ ಕಲರ್ ಸ್ವಲ್ಪ ಚೇಂಜ್ ಕಾಣಿಸುತ್ತೆ. ಅದಕ್ಕೆ ಇವಾಗ ಪಾಕ ರೆಡಿಯಾಗಿದೆ. ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ನಿಮಗೆ ಯಾವ ಗಾತ್ರದಲ್ಲಿ ಬೇಕು ಆ ಗಾತ್ರದಲ್ಲಿ ಸ್ವಲ್ಪ ಸ್ವಲ್ಪನೇ ತಗೊಂಡು ಉಂಡೆ ಮಾಡ್ಕೊಳ್ಳೋಣ. ಕೈಯಲ್ಲಿ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಇಲ್ಲಾಂದರೆ ತುಪ್ಪ ಹಚ್ಕೊಳ್ಳಿ. ನಾನು ತುಪ್ಪದಿಂದನೇ ಅದನ್ನು ಉಂಡೆ ಮಾಡ್ತಿದ್ದೀನಿ. ಆ ತುಪ್ಪ ಹೆಲ್ತ್ಗೆ ಒಳ್ಳೆಯದು. ನಾವು ಮನೇಲೇ ತುಪ್ಪ ಮಾಡಿ ಇಟ್ಕೊಳ್ಳೋದ್ರಿಂದ ನಾನು ಜಾಸ್ತಿ ತುಪ್ಪ ಬಳಸ್ತಾ ಇರ್ತೀನಿ. ಅದು ಸ್ಟ್ರಕ್ಚರ್ ತುಂಬ ಚೆನ್ನಾಗಿ ಬಂತು ನೋಡಿ, ಯಾವ ಥರ ಸ್ಟ್ರಕ್ಚರೆಲ್ಲ ಯಾವ ಥರ ಬಂದಿದೆ ಅಂತ. ತುಂಬ ಸಾಫ್ಟಾಗಿ ತುಂಬ ಅಂದರೆ ನೈಸಾಗಿ ಕಾಣಿಸುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಸೈಜಲ್ಲೇ ಮಾಡಿಸ್ಕೊ ಮಾಡ್ಕೊಳ್ಳಿ. ನಮ್ಮ ಮನೇಲಿ ನನ್ನ ಹಸ್ಬೆಂಡ್ ಬರ್ತಡೇ ಪಾರ್ಟಿ ಇತ್ತು, ಸಾರಿ ಬರ್ತಡೇ ಇತ್ತು ಅಂತ ಹೇಳಿ ನಾನು ಮನೇಲೇ ಜಾಮೂನ್ ಮಾಡ್ತಾಯಿದ್ದೀನಿ. ನೀವು ಬರ್ತಡೇ ಅಥವಾ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ಸ್ ಮನೇಲೇ ಇದ್ದಾಗ ಈಸಿಯಾಗಿ ಬ ಇದನ್ನು ಮಾಡ್ಕೋಬೋದು. ನಾನು ಇದಕ್ಕೆ ಒಂದು ಕಾಟನ್ ಬಟ್ಟೆಯಿಂದ ಕವರ್ ಮಾಡ್ತಿದ್ದೀನಿ. ಹಿಟ್ಟು ಯಾವುದೇ ಕಾರಣಕ್ಕೂ ಒಣಗಬಾರ್ದು, ಒಣಗಿದ್ರೇ ಕ್ರ್ಯಾಕ್ ಆಗೋದು. ಈ ಥರ ಸಣ್ಣ ಸಣ್ಣ ಟಿಪ್ ಫಾಲೋ ಮಾಡಿ ಎಲ್ಲ ಉಂಡೆನೂ ಈ ಥರ ಪ್ಲೇಟಲ್ಲಿಟ್ಟು ಅದಕ್ಕೆ ಈ ಥರ ಕಾಟನ್ ಬಟ್ಟೆ ಸ್ವಲ್ಪ ಒದ್ದೆ ಮಾಡಿ ಈ ಥರ ಮುಚ್ಚಿಟ್ಟಿರ್ತೀನಿ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಮತ್ತು ಆಯಿಲ್ನ ಇಟ್ಟಿದ್ದೀನಿ ಇವಾಗ. ಅದು ನಿಧಾನವಾಗಿ ಲೋ ಫ್ಲೇಮಲ್ಲೇ ಕಾಯಲಿ, ಹೈ ಫ್ಲೇಮು ಬೇಡ, ಮೀಡಿಯಮ್ ಫ್ಲೇಮು ಬೇಡ, ತುಂಬ ಲೋ ಫ್ಲೇಮಲ್ಲೇ ಇರಲಿ. ನಿಧಾನವಾಗಿ ಎಣ್ಣೆ ಕಾದ್ಮೇಲೆ ಒಂದೊಂದೇ ಒಂದೊಂದೇ ಜಾಮೂನು ಉಂಡೆಗಳನ್ನ ಎಣ್ಣೆಗೆ ಸೇರಿಸ್ತಾ ಹೋಗಿ. ಮತ್ತು ಅದು ಹಾಕಿದ ತಕ್ಷಣ ತಿರುவோಕೆ ಹೋಗಬೇಡಿ, ಒಂದು ಟೂ ಮಿನಿಟ್ಸ್ ಹಾಗೇನೆ ಬಿಡಿ. ಬಿಟ್ಟು ಆಮೇಲೆ ಟರ್ನ್ ಮಾಡೋದ್ರಿಂದ ನಿಮಗೆ ಜಾಮೂನು ಒಡೆಯಲ್ಲ ಮತ್ತು ನೀಟಾಗಿ ಎಲ್ಲ ಕಡೆಯೂ ಚೆನ್ನಾಗಿ ಬೇಯುತ್ತೆ. ಒಳಗಡೆ ಇಟ್ಟಿರ್ತಾರೆ ಏನೂ ಅನಿಸಲ್ಲ. ನೋಡಿ ಒಂದೊಂದೇ ಒಂದೊಂದೇ ಹಾಕ್ತಾಯಿದ್ದೀನಿ ಇವಾಗ. ಈ ಥರ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಮನೇಲೇ ತುಂಬ ಖುಷಿಪಟ್ಟು ತಿಂತಾರೆ. ಮತ್ತು ಇದನ್ನು one week fifteen days store ಮಾಡ್ಬೋದು ಫ್ರಿಜ್ಜಲ್ಲಿ. ಹಾಗೇ ಕಂಟೈನರ್ ಬಾಕ್ಸ್ ಇದ್ದರೆ ಇಡ್ಬೋದು. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ತುಂಬ ಚೆನ್ನಾಗಿದೆ ಅಂತಲೇ ಕಮೆಂಟ್ ಮಾಡ್ತೀರಾ.
ನೋಡಿ, ಇವಾಗ ಎಲ್ಲ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಇವಾಗ ನಾನು ಇದನ್ನೆಲ್ಲ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋತೀನಿ. ನಾನು ಏನು ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ದೆ ಆ ಪಾಕಕ್ಕೆ ಇದನ್ನೆಲ್ಲ ಡೈರೆಕ್ಟ್ ನಾನು ಪ್ಲೇಟಿಂದ ಅಲ್ಲಿಗೆ ಹಾಕ್ತಿದ್ದೀನಿ. ಅಂದರೆ ಪಾಕ ಯಾವುದೇ ಥರ ಬಿಸಿ ಇರಬೇಕು ಅಥವಾ ಆರಬೇಕು ಅದೆಲ್ಲ ಏನೂ ಇಲ್ಲ, ಆರಾಮಾಗಿ ಚೆನ್ನಾಗೇ ಬರುತ್ತೆ.
ಸಾರಿ, ಸ್ವಲ್ಪ ನನಗೆ ಇಲ್ಲಿ ಹೊರ್ಗಡೆ ಡಿಸ್ಟರ್ಬ್ ಆಯಿತು.
ಯಾವ ನೋಡಿ ಯಾವ ಥರ ಬಂದಿದೆ, ಚೆನ್ನಾಗಿ ಬಂದಿದೆ ಅಲ್ವಾ. ಇದನ್ನು ನೀವು ಇವಾಗ ಪಾಕದೊಳಗಡೆ ಹಾಕಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಅದನ್ನು ನೀವು ಸರ್ವ್ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. Thank you for the watching.